Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವಲಯ ಅರಣ್ಯ ಅಧಿಕಾರಿಗಳು ಹೊಂದಾಣಿಕೆಯಿಂದ ಕೆಲಸ ನಿರ್ವಹಿಸಿ ಎಂದ ಸಂಕೇತ್ ಪೂವಯ್ಯ. ಕೋತೂರು ಬಳಿ ಶ್ರೀಮಂಗಲ, ನಾಗರಹೊಳೆ ಹಾಗೂ ಪೊನ್ನಂಪೇಟೆ ವಲಯ ಅರಣ್ಯ ಅಧಿಕಾರಿಗಳ ಸಭೆ ನಡೆಸಿದ ವನ್ಯಜೀವಿ ಮಂಡಳಿ ಸದಸ್ಯ. ಹುಲಿ ಹಾಗೂ ಕಾಡಾನೆ ಉಪಟಳದ ಸುದ್ದಿ ತಿಳಿದೊಡನೆ ಮೂರು ವಲಯದ ಅಧಿಕಾರಿಗಳು ಪರಸ್ಪರ ಸ್ಪಂದಿಸಿ ಕೆಲಸ ನಿರ್ವಹಿಸಲು ಸೂಚನೆ. ಕೋತೂರು ಬಳಿ ಹುಲಿಯ ಹೆಜ್ಜೆ ಪತ್ತೆ ತುರ್ತು ಸಭೆ ನಡೆಸಿದ ಸಂಕೇತ್ ಪೂವಯ್ಯ. ಕೋತೂರು ವಲಯ ಕಾಂಗ್ರೆಸ್ ಅಧ್ಯಕ್ಷ ಕುಂಞಮಾಡ ರಮೇಶ್, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಕೆಆರ್ ಸುರೇಶ್ ರವರಿಂದ ಹಲವು ಸಲಹೆ. ಮೂರು ವಲಯದ ಅರಣ್ಯ ಅಧಿಕಾರಿಗಳ ಸಭೆ ನಡೆಸಿದ ಸಂಕೇತ್ ಪೂವಯ್ಯ. ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಿದ್ದು ನಾಚಪ್ಪ ಸೇರಿದಂತೆ ಇಲಾಖೆಯ ಸಿಬ್ಬಂದಿಗಳ ಪಾಲ್ಗೊಳ್ಳುವಿಕೆ.
ನಿನ್ನೆ ದಿವಸ ರಾತ್ರಿ ನಮ್ಮ ಗ್ರಾಮಕ್ಕೆ ಹುಲಿ ಬಂದಂಥ ಸಂದರ್ಭದಲ್ಲಿ ನಾನು ನೇರವಾಗಿ ನಾಗರಹೊಳೆ ಮತ್ತು ಪೊನ್ನಂಪೇಟೆ ಮೇಲಧಿಕಾರಿಯವರಿಗೆ ಸಂಪರ್ಕ ಮಾಡಿದ ಸಂದರ್ಭದಲ್ಲಿ ಹಾಗೂ ಸಂಕೇತ್ ಪೂವಯ್ಯನವರಿಗೆ, ಸನ್ಮಾನ್ಯ ಸಂಕೇತ್ ಪೂವಯ್ಯನವರು ಈಗಾಗಲೇ ಕರ್ನಾಟಕ ರಾಜ್ಯದ ವನ್ಯ ನಿಗಮದ ಸದಸ್ಯರಾಗಿದ್ದಾರೆ, ಅವ್ರಿಗೂ ವಿಚಾರ ತಿಳಿಸಿದ ಮೇಲೆ ತಕ್ಷಣ ಸ್ಪಂದಿಸಿ ಸುಮಾರು ಒಂಬತ್ತರಿಂದ ಒಂಬತ್ತುವರೆ ಗಂಟೆವರೆಗೆ ಸ್ಥಳಕ್ಕೆ ಆಗಮಿಸಿ ಅವರು ಏನು ಹುಲಿ ಬಂದಂಥ ಸ್ಥಳದಲ್ಲಿ ಅವ್ರು ಬಂದು ಏನು ಹುಲಿ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಬಹುಶಃ ಅವರು ಶ್ರಮ ಪಟ್ಟಿದ್ದಾರೆ, ಅವ್ರು ಶ್ರಮ ಪಟ್ಟಿದ್ದಾರೆ, ಕಾರ್ಯಾಚರಣೆ ಮಾಡಿದ್ದಾರೆ, ಹುಲಿ ಸಿಕ್ಕಲಿಲ್ಲ. ನಾನಿಲ್ಲಿ ಹೇಳುವಂಥದ್ದು ಏನು ಅಂತಾರೆ, ಸನ್ಮಾನ್ಯ ಸಂಕೇತ್ ಪೂವಯ್ಯನವರು ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ವನ್ಯಜೀವಿ ಮಂಡಳಿ ಸದಸ್ಯರಾದ ನಂತರ ರೈತರಿಗೆ ಏನಾಗಿದೆ ಅಂದರೆ ಜೀವ ಬಂದಾಗೆ ಆಗಿದೆ. ಇಷ್ಟರವರೆಗೆ ಯಾರು ರೈತರನ್ನ ಕೇಳ್ತಿರ್ಲಿಲ್ಲ. ಅಧಿಕಾರಿ ವರ್ಗದವರು ಎಷ್ಟಾಗ್ತಿತ್ತೋ ಅಷ್ಟು ಕೆಲಸವನ್ನ ಮಾಡ್ತಿದ್ರು ಬಿಟ್ಟರೆ ಸ ತಕ್ಷಣವಾಗಿ ಸ್ಪಂದಿಸುವಂಥ ಕಾರ್ಯಪ ಕೆಲಸವನ್ನ ಸಂಕೇತ್ ಪೂವಯ್ಯನವರು ಮಾಡ್ತಿದ್ದಾರೆ. ನಾನು ಅವರಿಗೆ ಗ್ರಾಮಸ್ಥರ ಪರವಾಗಿಯೂ ಹಾಗೂ ನಮ್ಮ ಇವತ್ತಿನ ಏನು ಕಾಂಗ್ರೆಸ್ ಸರ್ಕಾರ ಇದೆ, ಆ ಕಾಂಗ್ರೆಸ್ ಸರ್ಕಾರದ ಒಂದು ಗ್ರಾಮದ ಒಂದು ಮುಖಂಡರಾಗಿ ಕೆ ಜಿ ರಮೇಶ್ ಅವರು ಸಮೇತ ಆಗಮಿಸಿದ್ದಾರೆ. ಸೊ ಎಲ್ರಿಗೂ ಗೊತ್ತಿದೆ ವಿಚಾರ. ಹಾಗಾಗಿ ನಾನು ನಮ್ಮೆಲ್ಲರ ಪರವಾಗಿ ನಾನು ಸಂಕೇತ್ ಪೂವಯ್ಯನವರಿಗೆ ನಾನು ವಂದನೆಯನ್ನು ಅರ್ಪಿಸ್ತೇನೆ.
ಕಳೆದ ಎರಡು ದಿನಗಳಿಂದ ಕೋತೂರು ಭಾಗದಲ್ಲಿ ಹುಲಿ ಸಂಚಾರ ಆಗ್ತಾಯಿದೆ ಅಂತಕ್ಕಂಥ ಒಂದು ವಿಚಾರ ಇದೆ. ಈಗ ಪೊನ್ನಂಪೇಟೆ ಬ ವಲಯದಿಂದ, ನಾಗರಹೊಳೆ ವಲಯದಿಂದ ಮತ್ತು ಶ್ರೀಮಂಗಲ ವಲಯದಿಂದ ಈಗಾಗಲೇ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಬಂದಿದ್ದಾರೆ.
ಕಾರ್ಯಾಚರಣೆ ಮಾಡ್ತಾನೆ ಇದ್ದಾರೆ. ಇದರ ಮಧ್ಯೆ ಏನಾಗಿದೆ ಅಂತ ಹೇಳಿದರೆ, ಈಗ ಕೊಡಗು ವನ್ಯಜೀವಿ ವಲಯ ಏನಿದೆ, ಈಗ ಇಲ್ಲಿ ಬರ್ತಕ್ಕಂಥ ಜಿಲ್ಲೆಯಲ್ಲಿ ಬರ್ತಕ್ಕಂತಹ ಎಲ್ಲ ಏನು ವನ್ಯಜೀವಿ ಪ್ರದೇಶಗಳಿದೆ, ಅದು ತಲಕಾವೇರಿನೇ ಇರ್ಬೋದು, ಪುಷ್ಪಗಿರಿ ಇರ್ಬೋದು, ಬ್ರಹ್ಮಗಿರಿ ಇರ್ಬೋದು, ಅಥವಾ ನಾಗರಹೊಳೆ ಭಾಗ ಇರ್ಬೋದು. ಇದನ್ನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಸನ್ಮಾನ್ಯ ಎ ಎಸ್ ಪೊನ್ನಣ್ಣನವರು ಈಗಾಗಲೇ ಅರಣ್ಯ ಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ. ಈ ಎಲ್ಲ ಪ್ರದೇಶಗಳು ಕೊಡಗು ಅರಣ್ಯ ವಲಯ ಆ ವ್ಯಾಪ್ತಿಗೆ ಬರಬೇಕು ಅಂತ ಹೇಳ್ತಕ್ಕಂಥದ್ದು. ಅದು ಆಗುವ ತನಕ ಈಗ ಸ್ಪಷ್ಟವಾಗಿ ನಾವೇನು ಇಲ್ಲಿ ಚರ್ಚೆ ಮಾಡಿದ್ದೇವೆ ಮತ್ತು ಅಧಿಕಾರಿಗಳಿಗೆ ಸ್ಪಷ್ಟವಾಗಿ ಏನು ಮಾಹಿತಿಯನ್ನು ಗ್ರಾಮಸ್ಥರು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಈಗ ನೋಡಿ, ಇವು ಹುಲಿಗೆ ಹುಲಿ ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಈ ವ್ಯಾಪ್ತಿ ಆ ವ್ಯಾಪ್ತಿ ಅಂತಕ್ಕಂಥದ್ದು ಬರೋದಿಲ್ಲ, ಅಥವಾ ಆನೆಗೂ ಕೂಡ ಅದು ಬರೋದಿಲ್ಲ. ಒಂದು ಕರೆ ಗ್ರಾಮದಿಂದ ಅರಣ್ಯ ಇಲಾಖೆಗೆ ಹೋದಂಥ ಸಂದರ್ಭದಲ್ಲಿ ಅದು ಪೊನ್ನಂಪೇಟೆಗೆ ಹೋಗ್ಬೋದು, ನಾಗರಹೊಳೆಗೆ ಹೋಗ್ಬೋದು, ಅಥವಾ ಶ್ರೀಮಂಗಲ ಸುತ್ತಮುತ್ತಲು ವಲಯಗಳಿಗೆ ಹೋಗ್ಬೋದು. ಅದನ್ನು ಅರಣ್ಯ ಇಲಾಖೆಗೆ ಯಾರ ವ್ಯಾಪ್ತಿಗೆ ಬರ್ತದೆ ತಿಳಿಸ್ತಕ್ಕಂಥದ್ದು ಮತ್ತು ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಅರಣ್ಯ ಇಲಾಖೆಯ ಕೆಲಸ ಹೊರತು ಗ್ರಾಮಸ್ಥರಿಗೆ ಹತ್ತು ಕಡೆ ಕರೆ ಮಾಡ್ಕೊಂಡು ಹೇಳೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಸ್ಪಷ್ಟವಾದಂಥ ಇಲ್ಲಿ ತೀರ್ಮಾನ ಏನಾಗಿದೆ ಅಂತ ಹೇಳಿದರೆ, ಈ ಕರೆ ಬಂದಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಅವರು ಹೊಂದಾಣಿಕೆ ಅದನ್ನು ಮಾಡಿಕೊಂಡು ಬಂದು ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು. ಮತ್ತು ಎರಡನೇದಾಗಿ ಇಲ್ಲಿ ಕೆಲವು ಕೆಲವು ಸಂದರ್ಭಗಳಲ್ಲಿ ನಾನು ಗಮನಿಸಿದ್ದೇನೆ, ಸಂಜೆ ಏಳು ಗಂಟೆ ಮೇಲೆ ಅಥವಾ ಬೆಳಗ್ಗೆ ನಾವು ಆರು ಏಳು ಗಂಟೆಗೆಲ್ಲ ಹೊರಗಡೆ ಹೋಗೋ ಸಂದರ್ಭದಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ಗ್ರಾಮಸ್ಥರು ಕೂಡ ಇರಬೇಕು ಅಂತ ಹೇಳ್ತಕ್ಕಂಥದ್ದು. ಈಗ ಈ ಹುಲಿ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ನಡೀತದೆ, ಹುಲಿಗೆ ಹುಲಿಯನ್ನು ಕಾಡ್ದ ಆಡ್ತಕ್ಕಂಥ ಕೆಲಸ ಆಗ್ತದೆ. ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಎ ಎಸ್ ಪೊಟ್ನ ಪೊನ್ನಣ್ಣನವರು ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷಕ್ಕೆ ಶಾಶ್ವತವಾದಂಥ ಪರಿಹಾರ ಕಂಡ್ತಕ್ಕಂಥ ನಿಟ್ಟಿನಲ್ಲಿ, ವೈಜ್ಞಾನಿಕವಾಗಿ ಅದಕ್ಕೆ ಪರಿಹಾರ ಕಂಡ್ತಕ್ಕ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಕ್ರಮಗಳನ್ನು ಈಗಾಗಲೇ ಅವರು ತಗೊಂಡಿದ್ದಾರೆ. ಹಿಂದೆಂದೂ ಆಗದೇ ಇರ್ತಕ್ಕಂಥದ್ದು. ಯಾಕಂದರೆ ಇಪ್ಪತ್ತೈದು ವರ್ಷದಿಂದ ನಾವು ಈ ತೀವ್ರ ಸಮಸ್ಯೆಗೆ ಈ ಕೊಡಗು ಜಿಲ್ಲೆ ನಾವು ನೂರಾರು ಜೀವಗಳನ್ನು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕಳ್ಕೊಂಡಿದ್ದೇವೆ. ನೂರಾರು ಜನ ಶಾಶ್ವತ ಅಂಗವೈಫಲ್ಯತೆಯಲ್ಲಿದ್ದಾರೆ, ಕೋಟ್ಯಾಂತರ ರೂಪಾಯಿ ಬೆಳೆ ಹಾನಿ ಆಗ್ತಾ ಇದೆ. ಆದ್ದರಿಂದ ಅವರು ಮೊಟ್ಟ ಮೊದಲನೇ ದಿನವೇ ಸದನದಲ್ಲಿ ಇದನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಮತ್ತು ನಿರಂತರವಾಗಿ ಅರಣ್ಯ ಮಂತ್ರಿ ಮತ್ತು ಮುಖ್ಯಮಂತ್ರಿಗಳ ಜೊತೆ ಅವರು ಸಮಾಲೋಚನೆ ನಡೆಸೋದು ಮಾತ್ರ ಅಲ್ಲ, ಅತಿ ಹೆಚ್ಚು ಅನುದಾನವನ್ನು ಕೊಡಗು ಜಿಲ್ಲೆಗೆ ಅವರು ತರ ತಂದಿದ್ದಾರೆ. ಈಗ ಒಂದು ಎರಡು ಮೂರು ತಿಂಗಳ ಹಿಂದೆ ಕೂಡ ತಾವು ಗಮನಿಸಿದಿರಿ, ಇಪ್ಪತ್ತೊಂದು ಕೋಟಿ ರೂಪಾಯಿ ವಿಶೇಷ ಬೇರೆ ಯಾವುದು ಜಿಲ್ಲೆಗೆ ಸಿಗದೇ ಇರತಕ್ಕಂಥದ್ದು ಕೂಡ ಅವರು ರೈಲ್ವೆ ಹಳಿ ಸೇತುವೆ ಇರ್ಬೋದು ಅಥವಾ ಸೌರಶಕ್ತಿ ಏನು ಕ ಅಳವಡಿಸಿದಂತಹ ತಂತಿಗಳನ್ನು ಹಾಕ್ತಕ್ಕಂಥ ವಿಚಾರದಲ್ಲಿ ಅಥವಾ ಕಂದಕಗಳ ದುರಸ್ತಿ ಮಾಡ್ತಕ್ಕಂಥ ವಿಚಾರದಲ್ಲಿ ಇಂಥ ಹತ್ತು ಹಲವಾರು ಕಾಮಗಾರಿಗಳು ಏನು ಮಾಡಬೇಕಾಗಿದೆ, ಅದಕ್ಕೆ ಅವರು ಶ್ರಮ ಪಡ್ತಾನೇ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೆಲವು ಒಂದೆರಡು ಮೂರು ವರ್ಷದಲ್ಲಿ ಶಾಶ್ವತವಾದ ಪರಿಹಾರವನ್ನು ಶಾಸಕರು ಮಾಡಿಕೊಡ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.